ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ koppal News. ನಾನು ಮಂಜುನಾಥ್ ತೋಟಗೇರ್. ಕೊಪ್ಪಳ ಜಿಲ್ಲೆಯಾಗಿ ಇಪ್ಪತ್ತೈದು ವರ್ಷಗಳು ಗತಿಸಿದ್ವು. ಎಷ್ಟು ಆರ್ಥಿಕವಾಗಿ ಸುಧಾರಿಸ್ತಕ್ಕಂತ ಕೆಲವೊಂದು ಸನ್ನಿವೇಶಗಳಿದ್ರು ಸಹ ಕೊಪ್ಪಳ ತನ್ನ ಆ ಮುಖ್ಯ ಅವಶ್ಯಕತೆಗಳನ್ನ ಬದಿಗೊತ್ಬಿಡ್ತು. ಯಾಕೆ ಅಂತಂದ್ರೆ ಇಲ್ಲಿ ಒಗ್ಗಟ್ಟಿನ ಕೊರತೆ ಹೆಚ್ಚಿದೆ, ರಾಜಕಾರಣದ ಹಂಬಲ ಹೆಚ್ಚಿದೆ, ಆದ್ರೆ ಅಭಿವೃದ್ಧಿ ಹಂಬಲನೇ ಕೊರತೆ ಕಾಣ್ತಾ ಇದೆ. ಬಟ್ ಕೊಪ್ಪಳದಲ್ಲಿ ಕೊಪ್ಪಳ ಸಿಟಿ ಅಂದ ತಕ್ಷಣ ಒನ್ not eight ಅಂತಕ್ಕಂತ ಹೆಸರನ್ನ ಬಹಳ ಜನ ಕೇಳೇ ಇರ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಒನ್ not eight especially ಇವ್ರು ಯಾರೆಲ್ಲ ಮಾಜಿ ನಗರಸಭೆಯ ಸದಸ್ಯರಾಗಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತರಿದ್ದಾರೆ ಹಾಗೂ ವಕ್ಫ್ ಬೋರ್ಡ್ ನ ಮೆಂಬರ್ ಆಗಿದ್ದಾರೆ. ಇವರು ಕೊಪ್ಪಳದ ಒನ್ not eight ಅಂತಾನೆ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಮಾನ್ವಿ ಪಾಷಾ ಅವರು ನಮ್ ಜೊತೆಗಿದ್ದಾರೆ. ಬನ್ನಿ, ಅವರ ಜೊತೆಗೆ ಇವತ್ತು ಕೊಪ್ಪಳದ ಮೂಲಭೂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹಾಗೆ ಒಂದು ಹಿನ್ನೋಟ ಮತ್ತು ಕೊಪ್ಪಳದ ಮುನ್ನೋಟವನ್ನ ಮೆಲ್ಕ್ ಹಾಕೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ನಮಸ್ತೆ.
ಸದ್ ಸದಾ ಸಬ್ ಹಸನ್ ಮುಖಿ रहते ಏನೋ one not eight Manvi Pasha ಬೋಲ್ के यही बात जो अंडरलाइन कर सकते हैं ना.
कर सकते
ಹಾ ಸರ್, ಮೊನ್ನೆ ಪ್ರೊಫೆಸರ್ ಒಬ್ರು ಮೇಘರಾಜ್ ಕಲ್ಯಾಣ ಮಂಟಪಕ್ಕೆ ಮದುವೆಗೆ ಬಂದಿದ್ರು. ಅವರು ಖ್ಯಾತ ಸಾಹಿತಿಗಳು ಹಾಗೂ ಸುಮಾರು ಪ್ರಶಸ್ತಿಗಳನ್ನ ತಮ್ಮ ಮಡಿಲಿಗೆ ಇರಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು.
ವ್ಯಕ್ತಿ.
ವಯಸ್ಸಲ್ಲಿ ಸ್ವಲ್ಪ ವೃದ್ಧರ ತರ ಇದ್ರು ನಿಜವಾಗ್ಲು. ಮದುವೆ ಮುಗಿಸ್ಕೊಂಡು ಹೋದ ಹೋಗ್ತಕ್ಕಂಥ ಸಂದರ್ಭ ಬೈಕಲ್ಲಿ ಹಿಂದ್ಗಡೆ ಕುತ್ಕೊಂಡಿದ್ರು. ಆ ಸಂದರ್ಭ ನಿಜಕ್ಕೂ ಅವತ್ತು ಮೃತ್ಯು ದೇವತೆ ಆ ರಸ್ತೆಯಲ್ಲಿ ಮಲಗಿದ್ಲೋ ಏನೋ.
ನಿಜ.
ಬಟ್ ಒಂದು ಒಂದೇ ಒಂದು ಕ್ಷಣ ತಡ ಮಾಡಿದಿದ್ರೆ ನಮ್ಮ ಇಡೀ ಕೊಪ್ಪಳಕ್ಕೆ ದೊಡ್ಡ ಕಳಂಕ ಇವತ್ತು ನಮ್ಮ ಕೊಪ್ಪಳ ಎದುರಿಸ್ತಿತ್ತು.
ಎಸ್
ಏನಂತಂದ್ರೆ ಅವ್ರು ಬಿದ್ರು. ಯಾಕೆ ಬಿದ್ರು ಅಂತ ಹೇಳೋದಾದ್ರೆ, ಕೊಪ್ಪಳ ಪ್ರಸಿದ್ಧಿ ನಮ್ಮ ಅಶೋಕ ಸರ್ಕಲ್ ವೃತ್ತ ಏನಿದೆ ಅಲ್ಲಿಂದ ಕಿನ್ನಾಳ್ ರಸ್ತೆಗೆ ಹೋಗ್ತಕ್ಕಂತ ಒಂದು ಉತ್ತಮ ರೀತಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಕೆಳ ರಸ್ತೆ, ಕೆಳ ಸೇತುವೆ ನೋಡ್ತಾ ಇದ್ವಿ ನಾವು, ಅಂಡರ್ ಬ್ರಿಡ್ಜ್ ರೈಲ್ವೆ.
ಎಸ್
ಅಲ್ಲಿ ತೆಗ್ಗು ಗುಂಡಿಗಳು ಇನ್ನೇನು ಬಾ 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 ಅಂತ ಕರಿತಾ ಇದ್ದಾರೆ, ಯಾವಾಗ ನಿನ್ನ ನಾನು ಬಲಿ ತಗೋತೀನಿ ಅನ್ನೋ ಅಂತ ಕಾಯ್ತಾರೆ. ಅಂತಹ ತೆಗ್ಗು ಗುಂಡಿಗಳಲ್ಲಿ ಅವ್ರ ಬೈಕ್ ಸ್ಕಿಡ್ ಆಯ್ತು, ಬಿದ್ಬಿಟ್ರು ಅವ್ರು. ನೋಡ್ ನೋಡ್ತಿದ್ದಂತೆ ಅವರ ಬಾಯಲ್ಲಿ ರಕ್ತಸ್ರಾವ, ಹಲ್ಲೆಲ್ಲ ಮುರಿದೋಯ್ತು. ಒಬ್ಬ ಪ್ರೊಫೆಸರ್, ಒಬ್ಬ ಸಾಹಿತಿಗಳು, ಸಾಕಷ್ಟು ಪ್ರಶಸ್ತಿಗಳನ್ನ ತೆಗೆದುಕೊಂಡ್ರು ಅಂತ ವ್ಯಕ್ತಿ ನಮ್ ಕೊಪ್ಪಳಕ್ಕೊಂದು ಮದುವೆಗೆ ಬಂದಾಗ ಇಂಥ ಒಂದು ದುರ್ಘಟನೆ ಫೇಸ್ ಮಾಡ್ತಾರಂತ ಅನ್ಕೊಂಡಿದ್ರು ಅವರು.
ತಿಳ್ಕೊಂಡು
ನಿಜವಾಗ್ಲೂ ಬಹಳ ಆಶ್ಚರ್ಯ ಅನಿಸ್ತು. ಅದ್ರ ಜೊತೆಗೆ ನಾಚಿಕೆ ಆಗ್ಬೇಕಾಗಿತ್ತು ನಾವು ನಮ್ಮ ಕೊಪ್ಪಳ ಜನತೆಗೆ ಮತ್ತು ಕೆಲವರು ಸೋ ಕಾಲ್ಡ್ ಪಾಲಿಟಿಷಿಯನ್ಸ್ಗೆ ನಾಚಿಕೆ ಆಗ್ತಕ್ಕಂಥ ವಿಚಾರ ಸರ್ ಅದು. ಬಹಳ ನೋವು ಅನ್ಸ್ತು ನನಗೆ. ಅದನ್ನ ವಿಜಯ ಅಮೃತರಾಜ್ ವಕೀಲರು, ಸಾಹಿತಿಗಳು ಆ ಕೆಲವೊಂದು ಘಟನೆಗಳನ್ನ ಅವ್ರ ಕಡೆಯಿಂದ ಫಾರ್ವರ್ಡ್ ಮಾಡಿಸ್ಕೊಂಡು ಎಲ್ರಿಗೂ ಶೇರ್ ಮಾಡಿದ್ರು. ಸಮಾಜ ಸೇವಕರಿಗೆ, ಮಾಧ್ಯಮದವರಿಗೆ ಎಲ್ರಿಗೂ ಹಾಕಿದ್ರು. ಮೊಟ್ಟ ಮೊದಲಿಗೆ ಅದನ್ನ ಪರ್ಸನಲಿ ಕೈಗೆತ್ಕೊಂಡಿರ್ತಕ್ಕಂಥವ್ರು ಒನ್ not eight Manvi Pasha ಅವರು ಅಂತ ಹೆಮ್ಮೆಯಿಂದ ನಾವು ಇವತ್ತು ನಿಮ್ಮನ್ನ ನಮ್ಮ ಸ್ಟುಡಿಯೋ ಕರ್ಸ್ಕೊಂಡಿದೀವಿ. ಅದನ್ನ ಯಾರ್ಯಾರು ಅಧಿಕಾರಿಗಳಿಗೆ ಹೇಳಿದ್ರಿ, ಅದು ಬಿಡಿ ಬೇರೆ ಮಾತು. ಸೊ ಹಂಗೂ ಹಿಂಗೂ ಆ ಕೆಲಸ ನಡೀತಾ ಇದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ koppal News ಪ್ರಿಯರೇ, ವೀಕ್ಷಕರೇ, ಈ ದೃಶ್ಯಾವಳಿಗಳಲ್ಲಿ ಏನ್ ಕೆಲಸ ನಡೀತಾ ಇದೆಯಲ್ಲ, ಇದನ್ನ ನೀಟಾಗಿ ಒಬ್ಬ ಅಧಿಕಾರಿಗಳಿಗೆ ತಾಕೀತ್ ಮಾಡಿ ಇದನ್ನ ಮಾಡಿಸ್ತಾ ಇದ್ದಾರೆ ಮಾನ್ವಿ ಪಾಷಾ ಅವರೇ. ನಮ್ಮ ಭಾರತ್ ಒನ್ koppal News ಮುಖಾಂತರ ಮೊಟ್ಟ ಮೊದಲಿಗೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. Thank you, thank you, ಧನ್ಯವಾದ.
ತುಂಬಾ ಧನ್ಯವಾದ, ಧನ್ಯವಾದ, ಧನ್ಯವಾದ.
ಸರ್, ನೀವು ಎಷ್ಟು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದು?
ಸುಮಾರು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷಗಳಿಂದ ರಾಜಕಾರಣ. ಇಪ್ಪತ್ತು ವರ್ಷದಿಂದ ಹೆಂಗಿತ್ತು ಸರ್ ನಮ್ಮ ಕೊಪ್ಪಳ?
ಇಪ್ಪತ್ತು ವರ್ಷದಿಂದ ಸ್ವಲ್ಪ ಅಭಿವೃದ್ಧಿ ಸ್ವಲ್ಪ ಕುಂಠಿತ ಆಗಿತ್ತು. ಈಗ ನಮ್ಮ ಶಾಸಕರು ಮೂರ್ ಸಲ ಗೆದ್ದು ಬಂದಿಂದ ಸ್ವಲ್ಪ ಅಭಿವೃದ್ಧಿ ಆಗೈತೆ. ಆಮೇಲೆ ಗ್ರಾಮೀಣ ಭಾಗದಾಗ ಇನ್ನ ಕೊಪ್ಪಳ ಬಿಟ್ಟು ಮೂರ್ ಕಿಲೋಮೀಟರ್ ಅಲ್ಲಿಂದ ಎಲ್ಲ ಸುತ್ತಲೂ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲವೂ ಆ ಮೂರ್ ಕಿಲೋಮೀಟರ್ ಅಂದ್ರೆ ಎಲ್ಲ ಗ್ರಾಮೀಣ ಭಾಗದ್ದು ರಸ್ತೆ. ನಾನು ಶಾಸಕರಿಗೆ ಮತ್ತು ಸಂಸದರಿಗೆ ಮನವಿ ಮಾಡ್ತೀನಿ, ಅವರು ಒತ್ತಾಯನೂ ಮಾಡ್ತೀನಿ. ಅದ್ರ ನಮ್ಮ ಶಾಸಕರವರು ಒತ್ತಾಯನೂ ಮಾಡ್ತೀನಿ. ಯಾಕಂದ್ರೆ ಗ್ರಾಮೀಣ ಭಾಗದ ನಾವು ಅಡ್ಡಾಡಿವಿ ಕೆಲವೊಂದು ಸಿಂಧುಗಿ ರಸ್ತೆ ಇರ್ಬೋದು, ಕೌಡೂರು ಇರ್ಬೋದು, ಅದು ಅದನ್ನ ಆದಷ್ಟು ಊರು ಅಭಿವೃದ್ಧಿ ಆಗೋದ್ಕಿಂತ ಗ್ರಾಮೀಣ ಭಾಗದಲ್ಲಿ ಅದನ್ನ ಕೆಲಸ ಅಭಿವೃದ್ಧಿ ಆಗ್ಬೇಕು ನನ್ನ ಒಂದು ದೃಷ್ಟಿಕೋನದಲ್ಲಿ.
ಹೌದೌದು ಸರ್,
ಯಾಕಂದ್ರೆ ಗ್ರಾಮೀಣ ಭಾಗದವರು ದಿನನಿತ್ಯಲೂ ಕೊಪ್ಪಳಕ್ಕೆ ಬಂದು ತಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡಿರ್ತಾರೆ. ದವಾಖಾನೆಗೆ ಅಂತ ಇರ್ತದೆ, ಊರಿಗೆ ಹೋಗೋದಂತ ಇರ್ತದೆ, ಆಸ್ಪತ್ರೆಗೆ ಹೋಗೋದಂತ ಇರ್ತದೆ.
ಹೌದೌದು ಸರ್.
ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಗರದಾಗ ಆಲ್ಮೋಸ್ಟ್ ಈ ಕೆಲಸ ಮಾಡೋದ್ಕಿಂತ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ಬೇಕು. ಇದನ್ನ ಇದನ್ನ ಕಾನ್ಸೆಪ್ಟ್ ಇಡಬೇಕು ಸಂಸದರು.
ಬಟ್ ಒಂದು ಒಂದೇನಂತಂದ್ರೆ ಸ್ವತಃ ಮಕ್ಕಳು ತಂದೆ ತಾಯಿಗಳಿಗೆ ನಾವು ಬಿದ್ದಾಗ ಬಂದ್ ಎತ್ತಿ ನೋಡ್ರಿ ಅಂತ ಅರ್ಜಿ ಕೊಡುವಂತ ಪರಿಸ್ಥಿತಿ ಬಂದ್ಬಿಡುತ್ತಲ್ಲ.
ಹಾ ಹಾ
ಸಿ, ಒಬ್ಬ ಶಾಸಕರು ಒಬ್ಬ ಸಂಸದರು ಅಂತಂದ್ರೆ ನಮ್ ಇಡೀ ಜಿಲ್ಲೆಗೆ ಒಬ್ಬ ತಂದೆ ಇದ್ದ ಹಾಗೆ.
ಹೌದು,
ಅವ್ರುಗಳಿಗೆ ನಾವು ಅರ್ಜಿ ಕೊಡ್ಬೇಕಲ್ಲ, ನಮ್ಮ ರಸ್ತೆ ಸುಧಾರಿಸ್ರಿ, ತಗ್ಗ ತಗ್ಗು ಗಂಡಿ ಗುಂಡಿಗಳನ್ನ ಫಸ್ಟ್ ತೆಗಿರಿ, ಯಾರ್ಯಾರು ಹೊರಗ್ಲವ್ರು ವಿಸಿಟ್ ಮಾಡ್ತಿದ್ರಂತ ಮನವಿ ಮಾಡ್ಕೊಳ್ತಕ್ಕಂಥ ಸ್ಟೇಜ್ ಬಂದ್ಬಿಡುತ್ತಲ್ಲ. ಇದಕ್ಕೆ ಯಾರು ಹೊಣೆಗಾರರು ಹಾಗಾದ್ರೆ?
ಇಲ್ಲ ಕೆಲವೊಂದು ಅವ್ರದ್ದು ಶೆಡ್ಯೂಲ್ ಬಿಜಿ ಇರ್ತೈತೆ ಶಾಸಕರದು. ಈಗ ನೂತನ ಸಂಸದರಿಗೆ ಇಲ್ಲಿನ ಅನುದಾನ ಸ್ಟಾರ್ಟ್ ಆಗಿದೆ. ಶಾಸಕರಿಗೆ ನಾವು ಇನ್ನೊಂದ್ಸಲ ನಮ್ಮ ನಗರಸಭೆ ಅಧ್ಯಕ್ಷರು ಅದಾರ, ನೂತನವಾಗಿ ಅವರು ಆಗ್ಯಾರ, ಅವರು ನಾವು ಸೇರಿ ಒತ್ತಡ ಹಾಕ್ಬೇಕು. ನಾವು ಎಷ್ಟೊತ್ತಿದ್ರು ಶಾಸಕರಿಗೆ ಒತ್ತಡ ಹಾಕ್ಬೇಕು.
ನಿಜ, ಹ್ಯಾಟ್ರಿಕ್ ಅವರು ಹ್ಯಾಟ್ರಿಕ್ ಶಾಸಕರು ಅವರು.
ಹ್ಯಾಟ್ರಿಕ್ ಶಾಸಕ
ಈಗ ನಾನ್ ಏನ್ ಹೇಳ್ತಾ ಇದ್ದೀನಿ, ಅವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡದೇ ಇದ್ರೆ ಹ್ಯಾಟ್ರಿಕ್ ಆಗ್ತಾನೆ ಇದ್ದಿಲ್ಲ. See, we are proud about our M L A, we are proud about our M P.
ಆಗ್ತಿರ್ಲಿಲ್ಲ. ಹೌದೌದು, M L M P
But ನಮಗೆ ನೋವಾಗ್ತಾ ಇರೋದು ಏನಂತಂದ್ರೆ, ಅವ್ರು ಯಾರು ಕಾರಲ್ಲಿ ಅಡ್ಡಾಡಲ್ರಿ, ಅಲ್ಲೆಲ್ಲ ಬೈಕ್ ಅಲ್ಲಿ ಅಡ್ಡಾಡ್ತಾರೆ, ಸೈಕಲ್ ತಗೊಂಡ್ ಅಡ್ಡಾಡ್ತಾರೆ, ಹೊತ್ತ ಬಂಡಿಯರು ತಗೊಂಡ್ ಅಡ್ಡಾಡ್ತಾರೆ. ಅವ್ರಗಳ ಪರಿಸ್ಥಿತಿಯನ್ನು ಯೋಚನೆ ಮಾಡ್ಬೇಕಲ್ಲ.
ಹೌದೌದು, ನಿಜವಾಗ್ಲು ನಾನು ಶಾಸಕರಿಗೆ ಒಂದು ನೇರವಾಗಿ ಮನವಿನೂ ಮಾಡ್ತೀನಿ ಮತ್ತು ಒಂದು ಸಲಹೆಯನ್ನು ಕೊಡ್ತೀನಿ ನಾನು. ಈ ನಮ್ಮ ಶಾಸಕರು ಮತ್ತು ಸಂಸದರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆಯವರು, ನಗರಸಭೆ ಆಯುಕ್ತರು, ಇವೆಲ್ಲವೂ ಏನಂದ್ರೆ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಅಪ್ ಟು ಸ್ಟೇಡಿಯಂ ವರೆಗೆ ಇವೆಲ್ಲ ಡಿವೈಡರ್ ಲೈಟ್ ಏನದವ ಅವು ಏನದವ ಒಂದು ವಾರದಲ್ಲಿ ಕ್ಲಿಯರಿಂಗ್ ಆಗ್ಬೇಕು, ಪೂರ ಬ ಚಕಾಸ್ ಅಂತ ಇರ್ಬೇಕು.
ಒಂದು ಒಂದು ಮನೆ
ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಈಗ ತಮ್ಮ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಎಷ್ಟು ನೀಟಾಗಿ ನಿಂತಿರ್ತಾವ ಗಾಡಿ, ಸೈಕಲ್ ಮೋಟರ್ ಅಲ್ಲೇ, ಕಾರ್ ಪಾರ್ಕಿಂಗ್ ಅಲ್ಲೇ ಎಷ್ಟು ನೀಟಾಗಿದೆ ನೋಡ್ಲಿಕ್ಕೆ, ಎಷ್ಟು ನೀಟಾಗಿದ್ದಪ್ಪ ಅಂತ ಹೇಳಿ ಒಂದಿರ್ತೈತೆ.
ಪಾರ್ಕಿಂಗ್ ವ್ಯವಸ್ಥೆ. ಹೌದು,
ನಮ್ಮ ಕಾನ್ಸೆಪ್ಟ್ ಏನಂದ್ರೆ, ಒಂದು ಬಸ್ನಾಗೆ ಒಂದು ಪ್ಯಾಸೆಂಜರ್ ಬಂದಾರಂದ್ರೆ ಗಂಗಾವತಿ ರೋಡು ಅಥವಾ ಹೊಸಪೇಟೆ ರೋಡಿಂದ ಬಂದಾರ ಅಪ್ ಟು ಅಲ್ಲಿಂದ ಸ್ಟೇಟ್ ಸ್ಟೇಡಿಯಂ ವರೆಗೆ ಎಷ್ಟು ನೀಟಾಗಿ ನಿಂತಾವಪ್ಪ ನಮ್ಮ ಸೈಕಲ್ ಮೋಟ್ರು, ಕಾರ್ಗಳು. ಇಲ್ಲಿ ಯಾರು ಸಂಸದರು ಇರ್ಬೋದು, ಯಾರು ಶಾಸಕರು ಇರ್ಬೋದು, ಯಾರು ಪೊಲೀಸ್ ಅಧಿಕಾರಿ ಇರ್ಬೋದು, ಟ್ರಾಫಿಕ್ನವ್ರು ಇರ್ಬೋದು, ಪೌರಾಯುಕ್ತರು ಇರ್ಬೋದು, ಇಲ್ಲಿ ನಗರಸಭೆ ಅಧ್ಯಕ್ಷ ಇರ್ಬೋದು, ಅವರು ಫೀಲಿಂಗ್ ಮಾಡ್ಕೊಂತಾನೆ ಹೋಗ್ಬೇಕು.
ಖುಷಿ ಪಟ್ಕೊಂತ ಏನಪ್ಪಾ ಎಂತ ಎಂತ ಜಿಲ್ಲೆಗೆ ಬಂದ್ಬಿಟ್ಟು ಖುಷಿ
ಫೀಲಿಂಗ್ ಮಾಡ್ಕೊಂತ ಹೋಗಿ ನಾವು ಇಲ್ಲಿ ಶಾಸಕರ ಬಸ್ನಲ್ಲಿ ಕುಂತಿರ್ತಾರೋ ಅವ್ರು ಕೇಳ್ಬೇಕು, ಇಲ್ಲಿ ಶಾಸಕರು ಯಾರದಾರ, ಸಂಸದರು ಯಾರದಾರ, ನಗರಸಭೆ ಅಧ್ಯಕ್ಷರು ಯಾರದಾರ, ಕಮಿಷನರ್ ಯಾರದಾರ, ಪೊಲೀಸ್ ವರಿಷ್ಠಾಧಿಕಾರಿ ಯಾರದಾರ. ಇದನ್ನ ಆ, ಕೆಲವೊಬ್ರು ಅದನ್ನ ರಸ್ತೆ ಚಿಂತನೆ ಮಾಡ್ತಕ್ಕದ್ದು ಅದನ್ನ ಕೇಳ್ಕೊತ ಹೋಗ್ಬೇಕು.
ಒಂದೇನಂತಂದ್ರೆ ಸರ್, ಆ ಒಂದ್ ಗಾದೆ ಇದೆ ನಮ್ಮ ಕನ್ನಡದಲ್ಲಿ, ಹಳೇ ಗಾದೆ ಇದು, ಅದನ್ನ ಈಗ ರಿಪೀಟೇಟ್ ಮಾಡ್ತೀನಿ.
ಹಾ
ಹಲ್ಲಿದ್ದವ್ರಿಗೆ ಕಡ್ಲೆ ಇರಲ್ಲ, ಕಡ್ಲೆ ಇದ್ದವ್ರಿಗೆ ಹಲ್ಲಿರಲ್ಲ.
ಹ್ಮ್
ಎಷ್ಟೋ ನಮ್ಮತ್ತ ನಿಮ್ಮ ಫಾಲೋವರ್ಸ್, ಅಭಿಮಾನಿಗಳು, ನಿಮ್ಮ ನಿಮ್ಮನ್ನ ಅನುಕರಣೆ ಮಾಡೋರು, ಇಲ್ಲ ನಮಗೆ ಮಾನ್ವಿ ಪಾಷಾ ಅವರೇ ಶಾಸಕರಾಗ್ಬೇಕಾಗಿತ್ತು ಅಂತ ಅಂದಿದಾರ ಇಲ್ಲ ಸರ್? ನಿಜ ಹೇಳಿ ಯಾಕೆ ಯಾಕೆ ಹೇಳ್ತಿದಾರೆ ಅವರು, ಯಾಕಂತ ಇದ್ದಾರೆ? ಎ ಟು ಝೆಡ್ ಸರ್, ಯಾವುದೇ ಜಾತಿ ಧರ್ಮ ನೋಡದೆ, ಯಾವುದೇ ಪಕ್ಷಾತೀತವಾಗಿ ನೀವು ಕೆಲಸ ಮಾಡ್ತಾ ಇದ್ರಿ ಸಾಮಾಜಿಕವಾಗಿ. ಸಿ ಎಷ್ಟೋ ಪತ್ರಿಕೆಗಳು ನಿಮ್ ಬಗ್ಗೆ ಒನ್ not eight ಅಂತ ಬರ್ದು, ಯಾಕೆ ನಿಮ್ಗೆ ಒನ್ not eight ಅಂತ ಇಟ್ರು ಅಂದ್ರೆ ನೂರ ಎಂಟು ಸಮಸ್ಯೆಗಳು ಎಲ್ಲೆಲ್ಲಿ ಕಾಣ್ತಾ ಇದೆ, ಎಲ್ಲರೂ ಒಂದು ಎದೆ ಉಟ್ಕೊಂಡು ನಿಂದಿರ್ತಾ ಇದ್ರಿ, ಸಹಾಯ ಮಾಡ್ತಾ ಇದ್ರಿ, ಓಡಾಡ್ತಾ ಇದ್ರಿ.
ಹೌದು ಸರಿ, ಹೌದು,
ಈ ಪರ್ಸನಾಲಿಟೀಸ್ ಇನ್ನೂ ಎತ್ತರ ಮಟ್ಟಕ್ಕೆ ಕಾಣ್ಬೇಕಂತಂದ್ರೆ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕಾಗ್ತದೆ. ಮಾನ್ವಿ ಪಾಷಾ
ಬೆಳಿಬೇಕು ಬೆಳಿಬೇಕು ಬೆಳಿಬೇಕು,
ಶಾಸಕರು, ಸಂಸದರು ಓವರ್ಟೇಕ್ ಮಾಡೋದೇನ್ ಬೇಡ, ನೀವು ಸೊ ಅವ್ರ ಪಕ್ಷದಲ್ಲಿದ್ರಿ, ಸ್ವಪಕ್ಷವಾಗಿ ಅವ್ರನ್ನ ಬೆಂಬಲಿಸಿ.
ಬೆಂಬಲಿಸಿ.
ನಿಮ್ಮ ಸಲಹೆ, ನಿಮ್ಮ ಮನವಿಗಳಿಗೆ ಪುರಸ್ಕಾರ ಸಿಗುತ್ತೆ ಅನ್ನೋದಾದ್ರೆ ನೀವು ಕಂಟಿನ್ಯೂ ಆಗಿ, ಸಿಗದೆ ಹೋದ್ರೆ ಏನ್ ಮಾಡ್ತೀರಾ ಹಾಗಾದ್ರೆ?
ನೋಡಿ, ನೇರ ಪ್ರಶ್ನೆ ಆದ್ರೆ ಆ ಅದ್ರ ಓವರ್ಟೇಕ್ ಮಾಡೋದೇನ್ ಬೇಡ.
ನೇರ ಪ್ರಶ್ನೆ ತಮ್ಗೆ.
ನಮ್ಮ ಮನವಿಗೆ ಶಾಸಕರು ಸ್ಪಂದಿಸ್ತಾರ, ಆಮೇಲೆ ಅವ್ರ ತಂದೆಯರು ಸ್ಪಂದಿಸ್ತಾರ. ಈಗ ನಮ್ಮ ದರ್ಗಾದಾಗ ಬಹಳಷ್ಟು ಈಗ ಐದಾರು ವರ್ಷದಿಂದ ನಮ್ಮ ಶಾದಿಖಾನ, ನಮ್ಮ ಶಾಸಕರು, ಸಂಸದರು, ಆಮೇಲೆ ನಮ್ಮ ಶಾಸಕರ ತಂದೆಯರು ಕೆ ಬಸವರಾಜ ಜಿಟ್ನಾಳ್ ಅವರು, ನಮ್ಮ ಶಾದಿಖಾನ ಇದ್ದಿಲ್ಲ. ಆ ಟೈಮ್ನಾಗ ಒಂದೇ ಶಾದಿಖಾನ ಇತ್ತು. ಅವ್ರಿಗೆ ನಾವೆಲ್ಲ ಮನವಿ ಮಾಡ್ಕೊಂಡು ಹೊತ್ನಾಗ ಒಂದು ನಾಲ್ಕೂವರೆ ಕೋಟಿ ರೂಪಾಯಿದು ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೂ ಇಲ್ಲ. ಈಗ ಇವತ್ ನಾಳೆ ರೊಕ್ಕಿದ್ದವ್ರಿಗೆ ಕಾಲ, ರೊಕ್ಕಿದ್ದವ್ರಿಗೆ ಕಾಲ. ಈಗ ನಾವು ಕೆಲಸ ಮಾಡ್ತೀವಲ್ಲ, ಅದನ್ನ ಅಷ್ಟೇ ಗಮನದಾಗ ಇಟ್ಕೊಂತಾರ, ಕೆಲಸ ಮಾಡ್ತಾರೆ.
ಒಂದು ನನಗೆ ಒಂದ್ ಅನ್ಸ್ಬಿಟ್ಟಿದೆ, ಕೊಪ್ಪಳದಲ್ಲಿ ಹುಟ್ಟಿದ್ರೆ ಪ್ರಾಣಿಗಳಾಗಿ ಹುಟ್ಟಬೇಕು ಸರ್. ನಿಜವಾಗಿ ಸರ್, ಯೂರಿನ್ ಬಂತಂದ್ರೆ ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು ಸರ್. ಬಸ್ ಸ್ಟ್ಯಾಂಡ್ ಬಿಟ್ರೆ ನೀವು ಅಪ್ ಟು ಗನ್ ಸರ್ಕಲ್ ಎಲ್ಲಿ ಹೋಗ್ತೀರಿ?
ಅದು
ದಯವಿಟ್ಟು ನೇರ ವೀಕ್ಷಕರು ನೋಡ್ತಾ ಇದ್ರೆ ಎಲ್ಲಿ ಹೋಗ್ತೀರಿ ಹೇಳ್ರಿ ನೀವು? ಯೂರಿನ್ ಪಾಸ್ ಮಾಡ್ಬೇಕು.
ಅದು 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 ಇಮಿಡಿಯೇಟ್ಲಿ ಕಮಿಷನರ್, ಆಮೇಲೆ ಕಮಿಷನರ್ ನಗರಸಭೆ ಪೌರಾಯುಕ್ತರೇ ಅದನ್ನ ವಿಸಿಟ್ ನೋಡಿ ನಮ್ಗೆ ಎಲ್ಲಿ ಗೌರ್ಮೆಂಟ್ ಜಾಗ ಇದಾವ ಅಲ್ಲಿ ಇಮಿಡಿಯೇಟ್ಲಿ ಅದು ಒಂದು ಹೈಟೆಕ್ ಮೂತ್ರಾಲಯ ಅದ, ಅದನ್ನ ಮಾಡಿಸ್ಬೇಕು ಇಮಿಡಿಯೇಟ್ಲಿ.
ಅಯ್ಯೋ, ಎರಡ್ ಮೂರು ವರ್ಷದಿಂದ ಇದನ್ನೇ ಕೇಳ್ತಾ ಇದ್ದೀನಿ ಸರ್.
ಆಮೇಲೆ ಮಾಡ್ಲೇಬೇಕು ಸರ್. ಅದನ್ನ ಮನುಷ್ಯನಿಗೆ ತಗೊಂಡ್ರೆ ಏನ್ ದೊಡ್ಡಾಗದಲ್ಲ. ಈಗ ನಾವು ನಿನ್ನೆ ನಮ್ಮ ವಿಜಯ್ ಅಮೃತರಾಜ್ ಅವರು ನನಗೆ ಒಂದು ಮನವಿ ಮಾಡಿದ್ರು.
ಹೌದು,
ಮನವಿ ಮಾಡಿದ್ರೆ ನಾನು ಕಮಿಷನರ್ಗೆ ಮನವಿ ಮಾಡಿದ ಕಮ್ಮಿ ಇವ್ರಿಗೆ ಜೈ ಸೋಮಶೇಖರ್ ಅವ್ರಿಗೆ ಮನವಿ ಮಾಡಿದ ಇಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ರು. ಕಮಿಷನರ್ ಮನಸ್ಸು ಮಾಡಿದ್ರೆ ಏನ್ ದೊಡ್ಡಾಗದಲ್ಲ. ಫಾರ್ಟಿ ಏಟ್ ಅವರ್ಸ್ನಾಗ ಒಂದು ವಾರದಾಗ ಮನಸ್ಸು ಮಾಡಿದ್ರೆ ಹದಿನೈದು ದಿವಸದಾಗ ಒಂದು ಶೌಚಾಲಯ ನಗರದ ಇದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡ್ಬೇಕು ಅವರು. ಈ ಕಡೆ ಆಮೇಲೆ ನಮ್ಮ ಇದ್ರ ಹತ್ರ Jawahar road, Salarjung road, within ಒಂದು ಎರಡು ನೂರು ಫೂಟಿಗೆ ಒಂದು ಶೌಚಾಲಯ ಮಾಡಿದ್ರೆ ಏನ್ ತಪ್ಪೇನಿಲ್ಲ.
ಒಬ್ಬ ಪಿ ಎಸ್ ಐ, ಒಬ್ಬ ತಹಶೀಲ್ದಾರ್ ಅವ್ರು ಕೂಡಿಬಿಟ್ರೆ ಇಡೀ ಸಿಟಿನೇ ಕ್ಲೀನ್ ಮಾಡ್ಬೋದು.
ಹಾ,
ಅಷ್ಟೊಂದು ಪವರ್ ಇದೆ ಅವ್ರಿಗೆ, ಅಷ್ಟೊಂದು ಪವರ್ ಇದೆ.
ಈಗ ಐದು ವರ್ಷದಿಂದ ನಾವು ತಹಸೀಲ್ ಆಫೀಸ್ ನೋಡಿವಿ ಹೆಂಗಿತ್ತು, ಈಗ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ.
ಹಾ, ನಾವು ಬದಲಾವಣೆ ಮಾಡಿದ್ರ ಬಗ್ಗೆ ನಿಜವಾಗ್ಲೂ ನಾವು ಹೆಮ್ಮೆ ಬದಲಾವಣೆ ಬಗ್ಗೆ ನಾವು ಹೆಮ್ಮೆಯಿಂದಾನೇ ಮಾತಾಡ್ತೀವಿ.
ನಾವು ಸೀಸೆ ನಾವು ಹೆ- ಹೆಮ್ಮೆ ಪಡ್ತೀವಿ. ಬಂದ ನಮ್ಮ ಈಗೇನ್ ವಿಠಲ್ ಚೌಗಲೆ ಸರ್ ಅದಾರ ತಹಸೀಲ್ದಾರ್, ವೆರಿ ಗುಡ್ will person.
ಹಾ, ತಹಶೀಲ್ದಾರ್ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಗಾರ್ಡನ್ಸ್ ಮಾಡಿದ್ದಾರೆ ಇವೆಲ್ಲ.
ಆಮೇಲೆ ಚೆನ್ನಾಗಿ ಕೆಲಸ ಮಾಡ್ಯಾರ, ಈ ಮಾಡ್ಯಾರ. ಅದಕ್ಕೆ ಸಂಬಂಧಪಟ್ಟ ನಮ್ಮ ನಗರಸಭೆಯವರು ಅದಕ್ಕೆ ಕೈ ಜೋಡಿಸ್ಯಾರ. ಯಾರು ಇವರು ಚೌಗಲೆ ಸಾಹೇಬರು ಹೋಗಿ ಕಮಿಷನರ್ ಅವ್ರಿಗೆ ಅವ್ರಿಗೆ ಲೆಟರ್ ಕೊಟ್ಟು ಏನಾರು ಮಾಡಿದ್ರೆ ನಮ್ಮ ನಗರಸಭೆಯಿಂದ ಒಂದು ಡೆವಲಪ್ಮೆಂಟ್ ಮಾಡಿ ಇದು ಮಾಡ್ಯಾರ.
ಜಿಲ್ಲಾಸ್ಪತ್ರೆ ನೋಡಿದ್ರಿ ನೀವು?
ಅಯ್ಯಯ್ಯ. ಹೌದು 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 ಹೌದು
ಜಿಲ್ಲಾಸ್ಪತ್ರೆ ಇನ್ನೇನ್ ಅಡ್ಮಿಟ್ ಮಾಡ್ಕೊಂಡು ಹೋಗವನು ಹೆಣವಾಗಿ ಬಿದ್ದಿದ್ದಾನೆ ರಸ್ತೆಯಲ್ಲಿ, because of ಅಲ್ಲಿ ರೋಡ್ ಡಿವೈಡರ್ಸ್ ಇಲ್ಲ. Okay, National Highway Authority of India ಕೆಲವೊಂದು ಸ್ವಾಗತ ಮಾಡೋಣ. ಏನಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೋಡ್ ಹಂಪ್ಸ್ ಹಾಕೋಂಗಿಲ್ಲ. ಆದ್ರೆ ಇದಕ್ಕಿನ ಹಿಂದೆ ಹಿಂಗ್ ಮೇಂಟೈನ್ ಮಾಡಿದ್ರು ಕೆಲವು ಪ್ಲಾಸ್ಟಿಕ್ ರೋಡ್ ಹಂಪ್ಸ್ ಗಳನ್ನ, ಅದನ್ನ ನವೀಕರಿಸಿ ಏನಾದ್ರು ಹಾಕೋದಾಗಿದ್ದಿದ್ರೆ ಆ ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂತ ವಾಹನಗಳು ವೇಗ ಕಡಿಮೆ ಆಗುತ್ತೆ.
ಮಾಡಿದ್ರು
ಇನ್ನೇನು ಕೆಮ್ಮು ದಮ್ಮು ಜ್ವರ ಅಂತ ಬಂದು ಏನ್ ದವಾಖಾನೆಗೆ ಅಡ್ಮಿಟ್ ಮಾಡಿ ಹೋಗ್ತಿರ್ತಾರೆ ಜಿಲ್ಲಾಸ್ಪತ್ರೆಯಲ್ಲಿ, ಅಟ್ಲೀಸ್ಟ್ ಅವ್ರು ಚೆನ್ನಾಗಿ ನಡ್ಕೊಂಡು ಹೋಗಿ ಅಡ್ಮಿಟ್ ಆಗಿ ಆರಾಮಾಗಿ ಬರ್ತಾರೆ. ಇಲ್ಲ ಅಂತಂದ್ರೆ ರಸ್ತೆಗೆ ನಿಂಬೆಹಣ್ಣು ಹಾಕ್ಬಿಡ್ತಾರೆ, ಎಷ್ಟೊಂದ್ ಜನ ಸಾಯ್ತಾ ಇದ್ದಾರೆ.
ಸರ್. ಅದು ಇ- ಇಲ್ಲಿ ನಮ್ಮ ಸಿಟಿ ಲಿಮಿಟ್ಸ್ ಡಿವೈಡರ್ ನಲ್ಲಿ ನಲ್ವತ್ತು ಕಿಲೋಮೀಟರ್ ಸ್ಪೀಡ್ ಸಿಟಿ ಲಿಮಿಟ್ಸ್, ಅದು ಬೋರ್ಡ್ ಹಾಕಿಲ್ಲ.
ಇವು ಎಲ್ಲ ಮೂಲಭೂತ ಸಮಸ್ಯೆಗಳು ಯಾರು ಎಲ್ಲಿ ಮೇಂಟೈನ್ ಮಾಡ್ತಾ ಇಲ್ಲ.
ಯಾ ಇಲ್ಲ ಇಲ್ಲ ಬೋರ್ಡ್ ಹಾಕ್ಬೇಕು, ಅದು ಅವೇರ್ನೆಸ್ ಆಗ್ಬೇಕು. ಎಲ್ಲಿ ಬೋರ್ಡ್ ಹಾಕ್ಯಾರ ಇವರು? ಹಾಕಿಲ್ಲ. ಆಮೇಲೆ ಈಗ ರೋಡ್ ಹಂಪ್ಸ್ ಹೆಂಗಂದ್ರ ದೊಡ್ಡ ಮಟ್ಟದಲ್ಲಿ ಹಾಕ್ಬೇಕು. ಹಿಂಗ ಆಂಬುಲೆನ್ಸ್ ಒಂದು ಬಿಟ್ಟು ತ್ರಾಸ ಮತ್ತೆ ಯಾರಿಗೆ ಆಗೋದಲ್ಲ.
ಹ್ಮ್ ಹಾಕಿಲ್ಲ ಹಾಕಿಲ್ಲ.
ಉಳ್ಕಿದೆಲ್ಲ ಅಧಿಕಾರಿ ವರ್ಗ, ಇವರಿಗೆ ನಮ್ಮ ಆಟೋದವರಿಗೆ ಅವರಿಗೆ ಸ್ವಲ್ಪ ತ್ರಾಸ ಆಗ್ಬೋದು. ಆಮೇಲೆ ಅಪಘಾತಗಳು ಆಗೋದಿಲ್ಲ. ಮಾಡ್ಬೇಕು ಆ ರೀತಿ ಅವರು. ಆ ಸ್ವಲ್ಪ ದೊಡ್ಡ ಹಂಸದಲ್ಲಿ ಒಂದು ಒಂದ್ ಇಪ್ಪತ್ತರ ಹಂಸ ಹಾಕ್ಸ್ಬೇಕು ಅವ್ರು.
ಹಾಗಾದ್ರೆ ಯಾವ ಆಗಿದಾವೆ ಸರ್ ನಮ್ಮ ಕೊಪ್ಪಳದಲ್ಲಿ?
ಹಾಕ್ಬೇಕು ಸರ್. ಡಿ ಸಿ ಅವರು, ನಗರಸಭೆಯವರು, ಅವರ ಪೊಲೀಸ್ ಇಲಾಖೆಯವರು ಸೇರಿ ಅದನ್ನ ಹಂಸ ಹಾಕ್ಲೇಬೇಕು.
ಅಲ್ಲ, ನಗರ ನಗರದಲ್ಲಿ ಏನೇ ಏನ್ ಹಾಕಿದ್ದಾರೆ, ಎಲ್ಲಿ ಹಾಕಿದ್ದಾರೆ ಸರ್?
ಹಾಕ್ಬೇಕು, ಅದು ಹಂಸ ಹಾಕ್ಬೇಕು ಸರ್. ಹಾಕ್ಬೇಕಾದ್ರೆ ನಾ ಈಗ ಅವ್ರಿಗೆ ಮ- ಮನವಿನ ಮಾಡ್ಕೊಂತೀನಿ ಅಂತ ತಿಳ್ಕೊಳ್ರಿ, ಅವ್ರಿಗೆ ಒಂದು ಸಲಹೆ ಕೊಡ್ತೀನಿ ಅಂತ ತಿಳ್ಕೊಳ್ರಿ ಬೇಕಾದ್ರೆ ಅವ್ರು ಈ ಈ ದೂರದರ್ಶನ ಮಾಧ್ಯಮದ ಮೇಲೆ.
ನಮ್ಮ ಕೊಪ್ಪಳದಲ್ಲಿ ಮೂಲಭೂತ ಸೌಕರ್ಯ, ನಮ್ಮ ಕೊಪ್ಪಳ ಸಿಟಿ ನಗರಕ್ಕೆ ಬರೋದಾದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ನೈಂಟಿ ನೈನ್ ಪರ್ಸೆಂಟ್ ಇದೆ. ಉದಾಹರಣೆಗೆ ನೀರಿನ ಕೊರತೆ, ಕುಡಿಯುವ ನೀರು ಶುದ್ಧೀಕರಣವಾಗಿಲ್ಲ. ಮೂತ್ರ ವಿಸರ್ಜನೆ ಹೋಗ್ಬೇಕು ಒಬ್ಬ ಹೆಣ್ಮಕ್ಳು ಒಬ್ಬ ಗಂಡ್ಮಕ್ಳು ಅಂತಂದ್ರೆ ಸರಿಯಾದ ಶೌಚಾಲಯಗಳಿಲ್ಲ, ಶೌಚಾಲಯಗಳೇ ಇಲ್ಲ ಸರಿ.
ಇಲ್ಲ
ಟ್ರಾಫಿಕ್ ವ್ಯವಸ್ಥೆ, ಸಂಚಾರಿಯ ಏನಿದೆ ಸಮಸ್ಯೆಗಳು, ನಾನು ನನ್ನ ಅಧಿಕಾರಿಗಳ ಬಗ್ಗೆ ನಾನು ಅಪ್ರಿಷಿಯೇಟ್ ಮಾಡೋದೇನಂದ್ರೆ ಇದರಲ್ಲೇ ಸ್ವಲ್ಪ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. Okay, will do do go for appreciate their work. ಆದ್ರೆ ಈ ಸಂಚಾರ ಬೇರೆ ಜಿಲ್ಲೆಯಲ್ಲಿ ನೋಡಕ್ ಸಾಧ್ಯನಾ ತಾವು?
ಇಲ್ಲ ಈ ಸಂಚಾರಿ ಅವ್ಯವಸ್ಥೆ ಸರ್, ಇದು ಯಾವಾಗ್ಲೂ ಡಿಸಿಪ್ಲಿನ್ ಹೆಂಗ್ ಕಾಣ್ಬೇಕಂದ್ರೆ, ಈಗ ಮನುಷ್ಯ ಯಾವಾಗ್ಲೂ ಒಂದು ಬಟನ್ ಹಾಕಬೇಕಾದ್ರೆ ಕೆಳಗ ಮ್ಯಾಗ ಹಾಕೇನಾಗಿಲ್ಲ, ಕೆಳಗ ಮ್ಯಾಗ ಬಟನ್ ಹಾಕಿದಲ್ಲ, ಕರೆಕ್ಟ್ ಆಗಿ ನೀಟ್ ಹಾಕಿದಾರ.
ಈ ಸಂಚಾರ ಅವ್ಯವಸ್ಥೆ ಏನ್ ಕಾಣ್ತಾ ಇದೆ ನೋಡಕ್ ಸಾಧ್ಯನಾ? ಹೌದು, ಎಸ್ ಎಸ್ ಹಾ ಸರ್, ಕ್ರಮಬದ್ಧವಾಗಿ ಹಾಕ್ತಾರೆ.
ಈಗ ನಮ್ಮ ಫ್ಯಾಕ್ಟ್ರಿ ಜಗ್ಗದವ, ಫ್ಯಾಕ್ಟ್ರಿ ಕಡೆಯಿಂದ ಒಂದು ಹತ್ತು ಇಪ್ಪತ್ತು ಲಕ್ಷದ ಪೇಂಟ್ ಗೀಟ್ ತಗೊಂಡು ಡಿಸಿಪ್ಲಿನ್ ಮೇಂಟೈನ್ ಮಾಡಿದಂದ್ರೆ ಆ, ಏನ್ ದೊಡ್ಡ ಸರ್.
ಏನ್ ಸರ್ ಸಿಟಿ ಹೆಂಗ್ ಕಾಣುತ್ತೆ?
ಹಿಂದಕ್ಕೆ ನಲವತ್ತು ವರ್ಷದಿಂದ ನಮ್ಮ ಜವಾಹರ್ ಒಂದು ಹತ್ತು ಸಾವಿರ ಸಿಮೆಂಟ್ ಚೀಲ ಕೊಟ್ಟು ನಮ್ಮ ಮುಂದೆ ಅದನ್ನ ಅವ್ರ ಫ್ಯಾಕ್ಟರಿ ಕಡೆಯಿಂದ ಜವಾಹರ್ ರೋಡ್
ಚಂದ್ರು ಕೌಲೂರ್ ಅವರು ನಗರಸಭೆ ಅಧ್ಯಕ್ಷರನ್ನೇ ಇದ್ರು, ಅವಾಗ ನೀವು ಸದಸ್ಯರಿದ್ರಿ.
ಅಧ್ಯಕ್ಷ ನಾವು ನಾವು ಸದಸ್ಯರಿದ್ದೀವಿ ಅವಾಗ ಕೆಲಸ ಹಾ ಅಗ್ಲೀಕರಣ ಮಾಡಿಸಿದ್ವಿ.
ಎಂಥ ಒಗ್ಗಟ್ಟಿನ ಕೆಲಸ ಸರ್ ಅದು, ಸಾಮಾನ್ಯ ಕೆಲಸ. ಹ್ಮ್
ಈಗ ಮತ್ತೆ ಈಗ ಆದ್ರೂ ಟ್ರಾಫಿಕ್ ಜಾಮ್. ಅಶೋಕ್ ಸರ್ಕಲ್ ಇಂದ ಗಡಿಯಾರ ಕಂಬದವರೆಗೆ ನೀಟ್ನೆಸ್ ಅದು ಮೂರ್ ಫುಟ್ ಇದು ಇತ್ತು ಹಂಸ, ಅದೆಲ್ಲ ಡಿವೈಷನ್ ಮಾಡಿ ಮುಂದಕ್ಕೆ ನಾವು ಗಾಡಿ ಬಿಡ್ಬೇಕಂದ್ರೆ ಅಲ್ಲಿ ಇದಾಗ್ಬೇಕು ಬಾರ್ಡರ್, ಆ ಕೆಂಪು ವೈ ಬಾರ್ಡರ್ ಅದನ್ನ ಹಾಕ್ಬಿಟ್ಟಂದ್ರೆ ಗಾಡಿ ಕರೆಕ್ಟ್ ಆಗಿ ನಿಂದಿರ್ತಾವ ಅಲ್ಲಿ. ಇವ್ರು ಟ್ರಾಫಿಕ್ ಮಾಡ್ಬೇಕಂಗ ಆ ಪೇಂಟ್ ಇವರು ಡಿ ಸಿ ಅವ್ರು ಎಸ್ ಪಿ ಅವ್ರು ಹೇಳಿದ್ರ ಹತ್ತಿಪ್ಪತ್ತು ಲಕ್ಷದ ಎಲ್ಲ ಫ್ಯಾಕ್ಟರಿಗೆ ಹೇಳಿದ್ರ ನೀವು ಮಾಡಿಸ್ಕೊಳಪ್ಪ ಅಂದ್ರೆ ಮಾಡಿಸ್ಕೊಡ್ತಾರ ಅವ್ರು. ಯಾಕೆ ಹೇಳಲ್ಲ ಅವ್ರ ಮಾತು?
ಯಾರು ಯಾರು ಹೇಳ್ಬೇಕು ಸರ್ ಅವ್ರಿಗೆ? ಯಾರು
ಡಿ ಸಿ ಅವ್ರು ಹೇಳ್ಬೇಕು, ಎಸ್ ಪಿ ಅವ್ರು ಹೇಳ್ಬೇಕು.
ಡಿ ಸಿ ಎಸ್ ಪಿ ಅವ್ರಿಗೆ ಯಾರು ಹೇಳ್ಬೇಕು ಸರ್? ಯಾರು ಹೇಳ್ಬೇಕು ಅವ್ರಿಗೆ ಸರ್?
ಸರ್? ಫ್ಯಾಕ್ಟ್ರಿ ಅವರಿಗೆ ಇವ್ರು ಮನಸ್ಸು ಮಾಡಿದ್ರೆ ಏನ್ ದೊಡ್ಡ ಆಗದ ವಿಷಯ ಅಲ್ಲ
ನಾನು ನಾನ್ ಸರ್ ನಾನ್ ನಾನ್ ಹೇಳಿದೀನಿ ಎಂತ ಸ್ಥಿತಿ ಬಂದಿದೆ ಅಂತಂದ್ರೆ ತಂದೆ ತಾಯಂದ್ರಿಗೆ ಮಕ್ಕಳು ಅರ್ಜಿ ಬರೀಬೇಕು ನೋಡ್ರಪ್ಪ, ನಾವ್ ಎಡುತ್ತಾ ಇದೀವಿ, ಎಡಿ ಬೀಳ್ತಾ ಇದೀವಿ, ಬಂದು ನಮ್ಗೆ ಎತ್ಕೊಳ್ರಿ.
ಸರ್. ಅವ್ರ ಹೆಸರು ಹಾಕ್ತೀವಿಲ್ಲ ಫ್ಯಾಕ್ಟ್ರಿ ಯಾರ ಹೆಸರು? ಈಗ ನೋಡ್ರಿ ಬಲ್ಡೋಟ, ಈಗ ಗಿಡಗಳು ಒಂದ್ ಬಲ್ಡೋಟ ಕೊಟ್ಟಾರ.
ಎಲ್ಲಿ ಕೊಡ್ತಾ ಇದಾರೆ ಸರ್?
ಇಲ್ಲ ಈಗ ಇವ್ ಗಿಡಕ್ಕ ಇದು ಕೊಟ್ಟಾರ
ಹಸರೀಕರಣ ಆಗ್ತಾನೆ ಇಲ್ವಲ್ಲ, ಎಲ್ಲೋ ಒಂದ್ ಕಡೆ ಡಿವೈಡರ್ ಅಲ್ಲಿ ಬಿಟ್ರೆ ನಾನು ಎಲ್ಲಿ ನೋಡ್ತಾನೆ ಇಲ್ಲ.
ಆ ಕೆಲವೊಂದ್ ಕಡೆ. ಆ ರೀತಿ ತಾವು ಏನ ಪೇಂಟಿಂಗ್ ಪೇಂಟಿಂಗ್ ಕೊಡುಗೆ, ಬಣ್ಣದ ಕೊಡುಗೆ, ಅವ್ರ ಹೆಸರು ಹಾಕಿಲ್ಲ, ತಪ್ಪೇನೈತೆ? ಹಾಕ್ಬೇಕು ಅವರು, ಮಾಡಿಸ್ಬೇಕು ಅವರು.
ಕೆಲವು ಕೆಲವೊಂದು ಸಿಟಿಗಳಲ್ಲಿ ನಾವು ಹೋದಂತ ಸಂದರ್ಭ ಹಿಂದೆ ಆಡಳಿತ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಶಾಸಕರನ್ನ ಯಾಕೆ ನೆನಪು ಮಾಡ್ಕೋತೀವಿ ಅಂದ್ರೆ, ಎಸ್ ಅಪ್ಪ ಏನ್ ಚೆನ್ನಾಗಿಟ್ಟಿದ್ದಾರೆ ಈ ಸಿಟಿನ, ಯಾರಿದ್ರು ಇಲ್ಲಿ ಶಾಸಕರು ಯಾರಿದ್ರು, ಎಂ ಪಿ ಯಾರಿದ್ರಿ, ಕಮಿಷನರ್ ಯಾರಿದ್ರು ಅಂತ ನಾವು ನೆನ್ಸ್ಕೊಂತೀವಿಲ್ಲ ಸರ್ ಆತರ.
ಸರ್, ಮಠದ್ದು ಆ, ಜಾತ್ರೆ ಬಂದೈತೆ, ಗೋಸಿದ್ದೇಶ್ವರ ಜಾತ್ರೆ.
ಹೌದು, ಬರುತ್ತೆ ಬಂದ್ ಇನ್ನೇನ್ ಬಂತು.
ಅಜ್ಜರು ಎಷ್ಟು ನೀಟ್ನೆಸ್ ಇರೋದ ಅಷ್ಟು ಸ್ವಚ್ಛತೆಯಾಗಿ ಕೆಳಗಡೆ ಕುಂತು ಕುಂದಿರ್ಬಹುದು.
ಹ್ಮ್ ಹ್ಮ್ ಮಾಡ್ದ
ಕೆಳಗಡೆ ನಾವು ಆ ಏನ್ ಜಾತ್ರೆಗೆ ಹೋಗಿರ್ತೀವಿ, ಕೆಳಗಡೆ ಕುಂತು ಆಮೇಲೆ ಕಾರ್ ಮಂಡಾಳ ಮಿರ್ಚಿ ತಿನ್ಬೋದು ನಾವು, ಅಷ್ಟು ನೀಟ್ನೆಸ್ ಇರ್ತೈತೆ ಪ್ರತಿಯೊಂದು ಅಂಗಡಿ ಮುಂದ. ಆ ರೀತಿ ಊರಿನ ಡೆವಲಪ್ಮೆಂಟ್ ಆಗ್ಬೇಕು ಸರ್.
ಸರ್ ನಿಜ ಹೇಳ್ತೀನಿ ಸರ್, ಜಿಲ್ಲಾಧಿಕಾರಿಗಳು ಅವರ ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ತಗೊಂಡು ಮೊನ್ನೆ ಕೋಟೆಗೆ ಶ್ರಮದಾನಕ್ಕೆ ಹೋಗಿದ್ರು, ಮೊನ್ನೆ ತಾನೇ ನಡೆದ ಘಟನೆ ಸರ್.
ಹೌದು,
ಉದ್ದೋದ್ಕ ರಸ್ತೆ ಪಕ್ಕ ಅಕ್ಕ ಪಕ್ಕ ಅಕ್ಕ ಪಕ್ಕ ಬಯಲು ಶೌಚ ಮಾಡಿದ. ಇದನ್ನ ನೋಡಿದ ಜಿಲ್ಲಾಧಿಕಾರಿಗಳು ಏನ್ ಅನ್ಕೋಬೇಕು ಸರ್ ಅವ್ರು ನಮ್ಮ ಜಿಲ್ಲೆ ಬಗ್ಗೆ? ಅಟ್ಲೀಸ್ಟ್ ನಮ್ಮ ಒಂದು ಐತಿಹಾಸಿಕ ಸ್ಥಳಗಳನ್ನು ರಕ್ಷಣೆ ಮಾಡ್ಕೊಳಕ್ ಆಗ್ತಿಲ್ಲ ನಮ್ ಕೈಯಲ್ಲಿ ಅಂತಂದ್ರೆ ನಾವ್ ಇಲ್ಲಿ ಕುತ್ಕೊಂಡು ಡೆಸ್ಕ್ ಮೇಲೆ ಮಾತಾಡ್ತೀವಿ, ನಮಗ್ ನಾಚಿಕೆ ಆಗ್ಬೇಕು ಸರ್. ನಾವು
ಜಿಲ್ಲಾಧಿಕಾರಿ, ಶಾಸಕರು, ಸಂಸದರು, ಕಮಿಷನರ್, ಎಸ್ ಪಿ ಅವರು ಇವ್ರು ಸೇರಿದ್ರೆ ಇಡೀ ಸಿಟಿ ಡೆವಲಪ್ಮೆಂಟ್ ಒಂದು ತಿಂಗಳಲ್ಲಿ ಆಗ್ಬಹುದು. ಇದು ಚಾಲೆಂಜಿಂಗ್ ಬೇಕಾದ್ರೆ ಒಂದು ತಿಂಗಳಲ್ಲಿ ಇವರು ಐದು ಮಂದಿನ ಮನಸ್ಸು ಮಾಡ್ಬೇಕು ಸರ್.
ಯಾವಾಗ ಮಾಡ್ತಾರೆ ಸರ್ ಅವ್ರು?
ಮನಸ್ಸು ಈಗ ನಾನು ದೂರದರ್ಶನ ಮಾಧ್ಯಮದ ಹತ್ರ ನಾನು ವಿಜ್ಞಪ್ತಿ ಕೇಳ್ತಿದ್ದೀನಿ, ಇವರು ಒಂದು ತಿಂಗಳೊಳಗ ಇವರು ಐದು ಮಂದಿ ಸೇರಿ ಮನಸ್ಸು ಮಾಡಿದ್ರೆ ಇಡೀ ಸಿಟಿ ಡೆವಲಪ್ಮೆಂಟ್ ಹೆಂಗಿರ್ತಿ ಕಾಣ್ತದಂದ್ರೆ ಬಹಳ ಅಚ್ಚುಕಟ್ಟಾಗಿ ನಿಂತು ನೋಡಂಗಾಗಿರ್ಬೇಕು.
ಎಸ್ ಎಸ್ ಮನೆ ಮಾಡ್ತಾರೆ.
ಆಮೇಲೆ ನಾನು ಈಗ ಆಗಸ್ಟ್ ಹದಿನೈದಕ್ಕ ಕೇಸರಿ ಬಿಳಿ ಲೈಟ್ ಹಾಕಿದ್ರು, ಅವ್ರಿಗೆ ನಾನು ಮನವಿ ಮಾಡ್ಕೊಂಡೆ, ಬೇರೆ ಊರಿಂದ ಡಿವೈಡರ್ ನಲ್ಲಿ ಈ ರೀತಿ ಇದೆ, ನಮ್ಮ ಕೊಪ್ಪಳದಲ್ಲಿ ಆಗ್ಬೇಕಂತ ಹೇಳಿ ನಾನು ಕಮಿಷನರ್ಗೆ ಮತ್ತು ಜೈ ಅವರಿಗೆ ಮನವಿ ಮಾಡ್ಕೊಂಡಾಗ ಅದನ್ನ ಅವತ್ತು ವಿತಿನ್ ಹದಿನೈದು ದಿವಸದಾಗ ಅವ್ರು ಮಾಡಿದ್ರು.
ಹ್ಮ್ ಮೆಚ್ಚುವಂತ ಕೆಲಸ ನಾವು.
ಇಡೀ ಆಗಸ್ಟ್ ಹದಿನೈದು ದಿವಸ ಹದಿನಾಲ್ಕನೇ ತಾರೀಕಿಗೆ ನೈಟ್ ಚಾಲು ಮಾಡಿದ್ರು.
ಹೌದೌದು, ನಿಜವಾಗ್ಲೂ ನಮ್ ಕೊಪ್ಪಳ ನಮ್ ಕೊಪ್ಪಳನ ಇದು ಅನ್ಸುತ್ತೆ ನಮ್ಗೆ.
ಎಷ್ಟು ಸುಂದರೀಕರಣ ಕಾಣಿತಾವ ಅವತ್ತದು ಅನಿಸುತ್ತದೆ.
ಹಾ
ನಾನು ರಿಕ್ವೆಸ್ಟ್ ಮಾಡಿ ಬೇರೆ ಊರಿಂದ ಫೋಟೋ ತೆಗೆದು ನಾನು ಕಮಿಷನರ್ಗೆ ಮತ್ತು ಇವ್ರಿಗೆ ಹಾಕಿದೆ. ಅವರು ಡಿ ಜಿಲ್ಲಾಧಿಕಾರಿ ಕಡೆಯಿಂದ ಮಾಡ್ಸ್ಕೊಂಡ್ರು, ಆ ನಮ್ಮ ಜೈ ಸೋಮಶೇಖರ್ ಸೋಮಣ್ಣ, ಆಮೇಲೆ ಅವ್ರ ಕಡೆಯಿಂದ ಮಾಡಿ ಮನವಿ ಮಾಡಿದ್ರು ಗೊತ್ತಿಲ್ಲ. ನಾನಂತೂ ಕಮಿಷನರ್ಗೆ ಇವ್ರಿಗೆ ಮಾಡಿದೆ. ಇಮಿಡಿಯೇಟ್ಲಿ ಹದಿನೈದು ದಿವಸದಾಗ ಅವ್ರು ಮಾಡಿದ್ರು, ನಮ್ ಕೊಪ್ಪಳದ ಹೆಸರು ಬಂತು. ಆಮೇಲೆ ಎಷ್ಟು ಡಿಸಿಪ್ಲಿನ್ ಆಗಿ ಕಾಣಕತ್ತಿತ್ತು ಅವತ್ತು ಆಗಸ್ಟ್ ಹದಿನೈದು ಹದಿನೈದನೇ ತಾರೀಕಿನ ದಿವಸ.
ಕತ್ಲೆ ಆಗಿತ್ತು ನಮ್ಮ ಬಸ್ ಸ್ಟ್ಯಾಂಡ್.
ಹೌದೌದು, ಕತ್ಲಾಗಿ.
ಆಮೇಲೆ ಗಾಡಿ ಕಳ್ತನ ಆಗಿದ್ವು ಅಲ್ಲಿ.
ಹೌದೌದು,
ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನು ಮಾಡಿದ್ರು. ಯಾಕಂದ್ರೆ ನಾವು ಮನವಿ ಮಾಡ್ಕೊಂಡಿಂದ ಕೆಲಸ ಮಾಡ್ಬೇಕನ್ನೋದು ಉದ್ದೇಶ ಇಟ್ಕೋಬಾರ್ದು ಇವರು.
ಅದೇ ಅದೇ ಅದನ್ನೇ ನಾನು ವಿರೋಧಿಸ್ತಾ ಇರೋದು.
ಹಾ, ಇವರು
ನಾನು ಯಾಕೆ ತಂದೆ ತಾಯಿಗಳನ್ನ ಉದಾಹರಣೆ ಕೊಟ್ಟೆ ಅಂದ್ರೆ ನಾನು ವಿರೋಧಿಸ್ತಾ ಇರೋದೇ ಹಿಂಗೆ.
ಹಾ ಹಾ
ಒಬ್ಬ ಮಗು ಮುದ್ದಾಗಿ ಹೋಗಿ ಅಪ್ಪ ಅಮ್ಮ ನಾನು ಎಡಿ ಬೀಳ್ತೀನಿ, ನಾನು ಮೊಣಕಾಲಲ್ಲಿ ನಡೀತಿದ್ನಿ, ದಯವಿಟ್ಟು ನಮ್ಮನ್ನ ಬಿದ್ದಾಗ ಎದ್ದು ನೋಡ್ಕೊಳ್ರಿ ಅಂತ ಹೇಳಿ ನಾ ಅರ್ಜಿ ಕೊಡಂಗೈತಲ್ಲ ಸರ್ ಪರಿಸ್ಥಿತಿ.
ಎಸ್ ಹಾ
ಸರ್ ಈ ಜನ ಅಮಾಯಕರು, ಮುಗ್ದ್ರು ಸರ್ ಇವರು, ನಿಜವಾಗ್ಲೂ ಮುಗ್ದ್ರು.
ಎಸ್ ಸರ್ ಈಗ ಹಾ
ಇವ್ರಿಗೆ ಒಂದ್ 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 ಸರ್ ಎರಡೂವರೆ ಮೂರುವರೆ ವರ್ಷ ಆಯ್ತು ಈ ಕಿನ್ನಾಳ್ ಹೋಗ್ತಕ್ಕಂತ ಕೆಳ ಸೇತುವೆಯ ಪರಿಸ್ಥಿತಿ ನೋಡಿ ಸರ್.
ಹ್ಮ್
ಅಲ್ಲಿ ಪ್ರತಿಯೊಬ್ರು ಆ ರಸ್ತೆಯಲ್ಲಿ ಸಂಚರಿಸಿದ್ದಾರೆ ಅಂಡ್ ಅಲ್ಲಿ ಹೋಗ್ತಕ್ಕಂತ ಪ್ರತಿಯೊಬ್ರು ಅಧಿಕಾರಿಗಳೇ ಅಲ್ಲಿ ಮನೆ ಮಾಡಿದ್ದು.
ಸಂತೋಷ ಸರ್.
ಇವನ್ ಕಲ್ಯಾಣ ನಗರ ಎಕ್ಸೆಟ್ರಾ ಮುಂದೆ ಅಫಿಷಿಯಲ್ ಏರಿಯಾ ಅಂತಾರೆ ಸರ್ ಅದಕ್ಕೆ.
ಹೌದು ಹ್ಮ್ ಹೆಚ್ಚಾಗಿ
ಈ ಏರಿಯಾಗ ಸಂಚರಿಸೋರು ಪಾಪ ನಿಜವಾಗ್ಲೂ ತಮ್ಮ ಪಾಡಿತ ಹೋಗ್ತಾ ಇದ್ದಾರೆ ಸರ್. ಇವನ್ ಬೈಕ್ ರೈಡರ್ಸ್, ಕಾರ್ ಚಾಲಕರು, ಲಾರಿಯವರು ಸರ್ ತಮ್ಮ ಪಾಡಿತ ಹೋಗ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ನಮ್ ಜನ ಮುಗ್ದ್ರು ಸರ್ ಇವರು.
ಹೌದು ಎಸ್
ಸರ್ ಇದಕ್ಕೆ ನಾನು ವಿರೋಧಿಸ್ತಾ ಇರೋದು. ನಾನ್ ನಾನು ಅದು ಅದು ಅದನ್ನ ಮೀರಿ ಹೊರತುಪಡಿಸಿ ಹೇಳೋದಾದ್ರೆ ಕೆಲವೊಂದು ಹೇಳಿದ್ರಿ, ನಗರಸಭೆಯ ಕೆಲವು ಕಾರ್ಯವೈಖರಿ, ಲೈಟಿಂಗ್ಸ್, ಹ್ಯಾಟ್ರಿಕ್ ಆಗಿರೋ ಶಾಸಕರು ಕೆಲವೊಂದು ಒಳ್ಳೆ ರಸ್ತೆಗಳು ಮಾಡಿದ್ದಕ್ಕೆ ನಾವು ಅಪ್ರಿಶಿಯೇಟ್ ಮಾಡೋಣ ಸರ್, ಹೆಮ್ಮೆ ಇದೆ.
ಮಾಡೋದು.
ನಮ್ಮ ಶಾಸಕರು ಇದುವರೆಗೂ ಯಾವ ಜಿಲ್ಲೆಗಳಲ್ಲಿ ಹೋಗಿ ಕೇಳಿದ್ರು ಸಿ ಎಂ ಸಿದ್ದರಾಮಯ್ಯನವರ ನೇರ ಬಲಗೈ ಬಂಟ ಅಂತ ಯಾರು ಟೈಟಲ್ ತಗೊಂಡಿಲ್ಲ ಸರ್. ಕೆ ರಾಘವೇಂದ್ರ ಹಿಟ್ನಾಳ್ ಒಬ್ಬರೇ ತಗೊಂಡಿದ್ದೆ ಶಾಸಕ.
ಎಸ್ ಇದು ಈ ಹೆಮ್ಮೆ ಹೆಮ್ಮೆ ಪಕ್ಕ ಇದು.
ಹೆಮ್ಮೆ ಅನ್ಸುತ್ತೆ ಸರ್, ಹೆಮ್ಮೆ ಅನ್ಸುತ್ತೆ. ನಮ್ಮ ಜನ ಎಷ್ಟೊಂದು ಅವರು ಫಾಲೋ ಮಾಡ್ತಾ ಇದಾರೆ ಅನ್ನೋಕೆ ಮೊನ್ನೆ ಅವರ ಸಹೋದರ ಕೆ ರಾಜಶೇಖರ್ ಹಿಟ್ನಾಳ್ ಅವರು ಸಂಸದರಾದ್ರೆ ಸರ್.
ಹೌದು
ಯಾರು ಗೆಲ್ಲಿಸ್ತಾರೆ? ಇವತ್ತು ಕುಟುಂಬ ರಾಜಕಾರಣ ಅಂತ ಎಲ್ಲರೂ ವಿರೋಧ ಮಾಡ್ತಾರೆ, ಬಟ್ ನಿಜವಾಗ್ಲೂ ಇಬ್ಬರನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ನಮ್ ಜನ. ಇವನ್ ನಾವು ಕೂಡ ಅಂತಂದ್ರೆ really good to highly proud about our K Raghavendra Hitnal sir and ಅವರ ಬ್ರದರ್ಸ್.
ಜನ. ಹೌದೌದು
ಹೌದ್ರಿ, ನಾವು ಅವರಗಳ ಬಗ್ಗೆ ವಿರೋಧ ವ್ಯಕ್ತಪಡಿಸೋದು ಬೇಡ, ಅವರ ತಂದೆಯವರ ಹೇಳ್ಕೊಟ್ಟಿರ್ತಕ್ಕಂಥ ದಾರಿ ಪರಿಶ್ರಮ ನಿಜ.
ಅವರು ತಂದೆ ತಂದೆಯವ್ರದ್ದು ಆಶೀರ್ವಾದ, ಪರಿಶ್ರಮ, ಆಶೀರ್ವಾದ ದಾರಿ.
ಬಟ್ ನಮಗೆ ಮೂಲಭೂತ ಸಮಸ್ಯೆಗಳ ಕೊರತೆ ಇದೆ. ಈ ಇಷ್ಟು ಸಮಸ್ಯೆಗಳನ್ನು ಮುಂದೆ ಚರ್ಚೆ ಮಾಡಿದ್ವಿ ನಾವು. ಈ ಡಿಬೇಟ್ ನ ಎಲ್ಲಿಂದ ಪ್ರಾರಂಭ ಮಾಡಿದ್ವಿ ಹೇಳಿ ಸರ್? ಒಬ್ಬ ಸಾಹಿತಿಗಳು ಬಂದು ಆ ತೆಗ್ಗು ಗುಂಡಿಲ್ ಬಿದ್ರು, ಕೆಳ ಸೇತುವೆ, ಅಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಡಿಬೇಟ್ ಮೂಲಭೂತ ಸಮಸ್ಯೆಗಳನ್ನು ಎತ್ತಿ ಎತ್ತಿ ಹೊರಗೆ ಇಡ್ತಾ ಇದೆ
ಬಿದ್ದು ಹೌದು. ನಾನು ನಗರಸಭೆ ಆಯುಕ್ತರಿಗೆ ಮತ್ತು ನಮ್ಮ ಸೋಮಶೇಖರ್ ಇಲ್ಲ ಸೋಮಶೇಖರ್ಗೆ ಇಪ್ಪತ್ನಾಲ್ಕು ತಾಸೆ ಮಾಡ್ಯಾರಲ್ಲ, ಈ ದೊಡ್ಡ ಕೆಲಸ ಏನಲ್ಲ, ಇದೇ ಕೆಲಸ ಒಂದು ತಿಂಗಳಾಗ ಈ ಐದು ಜನ ಅಧಿಕಾರಿಗಳು, ಶಾಸಕರು, ಸಂಸದರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಟ್ರಾಫಿಕ್ ಪೌರಾಯುಕ್ತರು, ನಗರಸಭೆ ಅಧ್ಯಕ್ಷರು, ಇವರೆಲ್ಲ ಮಾಡ್ಬಿಟ್ರೆ ಇಡೀ ನಮ್ಮ ಸಿಟಿ ಒಂದು ಕಸ ಕಸ ನೋಡ್ತೀನಿ ಅಂದ್ರೆ ಸಿಗಲ್ಲ.
ಶಾಸಕರಿಗೆ.
ಸೂರ್ಯಪೇಟೆ ಆಂಧ್ರದೊಳಗ ಅಲ್ಲಿ ಒಂದು ಡ್ರೈನೇಜ್ ಒಳಗ ಆ ಪಾಟಿಕಲ್ಲು ಮತ್ತು ಟೈಲ್ಸ್ ಹಾಕ್ಯಾರ. ಡ್ರೈನೇಜ್ ನೀರು ಹೆಂಗ್ ಹೋಗ್ತಾವಂದ್ರೆ ಜಳಕ ಮಾಡಿ ನಾ ನೀರು ಯಾವ ರೀತಿ ಹೋಗ್ತಾವ. ಸೂರ್ಯಪೇಟೆ ಅಂತಕ್ಕದ್ದು ಇಡೀ ನಾವು ಒಂದು ಮಾದರಿ ಐತೆ ಅಲ್ಲಿ. ಹದಿನೈದು ವರ್ಷದಿಂದ ಅವರೇ ಅಧ್ಯಕ್ಷರದಾರ, ಹದಿನೈದು ವರ್ಷದಿಂದ ಅವರೇ, ಯಾಕಂದ್ರ ರಾಷ್ಟ್ರಪತಿ ಅವಾರ್ಡ್ ತಗೊಂಡಾರ ಅಲ್ಲಿ ನಗರಸಭೆ, ಅದನ್ನು ಒಂದು ನಗರಸಭೆ. ಇಲ್ಲಿ ಒಂದು ರಾಜ್ ಕಾಲುವೆದಾಗ ಸತೇನು ದೊಡ್ಡ ಪಾಟಿಕಲ್ ಹಾಕ್ಯಾರ, ಟೈಲ್ಸ್ ಹಾಕ್ಯಾರ. ನೀರ್ ಹೆಂಗ್ ಹೋಗುತ್ತಂದ್ರೆ ಒಂದು ನೀರು ಮಳೆ ನೀರು ಆ ರೀತಿ ಅಷ್ಟು ಸ್ವಚ್ಛಾಗಿ ಡಸ್ಟ್ ಅನ್ನೋದು ಇಲ್ಲ.
ನಿಜ ಸರ್, ನೀವು ಹೇಳೋದು ಒಂದಕ್ಕೊಂದು ಲಿಂಕ್ ಇದೆ ಸರ್.
ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯದಿದ್ದರೆ ಡೆಂಗ್ಯೂ ಇನ್ನಿತರ ಸೊಳ್ಳೆಗಳು ಹುಟ್ಟುತ್ತವೆ, ಅಲ್ಲಿಂದ ರೋಗಗಳು ಹರಡುತ್ತವೆ, ಅಲ್ಲಿಂದ ಡಿ ಎಚ್ ಒ ಎಂಟೈರ್ ಅವ್ರಿಗೆ ಕೆಲಸ, ಪ್ರತಿ ಆಸ್ಪತ್ರೆಗಳಿಗೆ ಕೆಲಸ.
ಹೌದು ಹೌದು.
ಸಿ ಅವುಗಳನ್ನ ತಪ್ಪಿಸ್ಬೇಕಂತಂದ್ರೆ ಈ ಮೂಲಭೂತ ಸಮಸ್ಯೆಗಳೇನಿದೆ ಇದನ್ನ ಶೀಘ್ರವಾಗಿ ಪರಿಹರಿಸಿ ಒಳ್ಳೊಳ್ಳೆ ಸೌಕರ್ಯಗಳನ್ನು ಕೊಟ್ಟಿದ್ದೆ ಆದ್ರೆ ನಮ್ಮ ಮಾನ್ವಿ ಪಾಷಾ ಅವರು, ಒನ್ not eight Manvi Pasha ಅವರು ಏನು ಕನಸು ಕಂಡಿದಾರಲ್ಲ, ಇದ್ರ ಹತ್ರಷ್ಟು ನಾವು ಖುಷಿಯಾಗಿರ್ಬೋದು ಸರ್.
ಈಗ ಡ್ರೈನೇಜ್ ಮಾಡ್ತಾರ, ಒಂದ್ ಫುಟಿಂದ ಇಲ್ಲಿ, ಎರಡು ಫುಟಿಂದ ಇರ್ಲಿ, ಮೂರ್ ಫುಟಿಂದ ಇರ್ಲಿ, ಇದಕ್ಕೆ ಸ್ಟಾರ್ಟಿಂಗ್ ಈಗ ಏನು ಹೊಸದಾಗಿ ಮಾಡ್ತಾರಲ್ಲ ಅದಕ್ಕೆ ಬುಡಕ ಪಾರ್ಟಿಕಲ್ ಹಾಕ್ಬೇಕು. ಡಸ್ಟ್ ಅನ್ನೋದಕ್ಕೆ ಕುಂದ್ರಾಗಿಲ್ಲ, ಸಲೀಸಾಗಿ ಹೋಗ್ತಿರ್ತಾವ.
ಹೌದೌದು ಸರ್, ಹೌದೌದು ಸರ್.
ಎಸ್ಟಿಮೇಷನ್ ಒಳಗ ಆ ರೀತಿ ಮಾಡ್ಕೊಂಡ್ಬಿಟ್ರ ನೈನ್ ಈಸಾಗಿ ಹೋಗುತ್ತ. ಆಂಧ್ರದೊಳಗ ನಾವು ನೋಡಿ ಬಂದೀವಿ, ಇಡೀ ಹೈಟೆಕ್ ಸಿಟಿ. ಆ ಹುಡುಗ ಒಂದು ಚಾಕ್ಲೇಟ್ ತಿಂದಿಂದ ಆ ಕಸ ಡಬ್ಬ್ಯಾಗ ಹಾಕ್ತಾನ, ಬಾಳೆಹಣ್ಣು ತಿಂದ್ರ ಹಸಿ ಕಸ ಹಾಕ್ತಾನ. ನೋಡಿ ನಮಗೆ ಬಹಳ ಸಂತೋಷ ಅನ್ನೋದೈತೆ.
ಅಂದ್ರೆ ವ್ಯವಸ್ಥೆ ಆತರ ಪಾಠ
ಈಗ ವ್ಯವಸ್ಥೆ ಆ ರೀತಿ ಇದೆ. ಇಲ್ಲಿನ ಒಂದು ಕಸ ನಾವು ನಗರಸಭೆ ಅಧ್ಯಕ್ಷರು ನಾವು ಎಲ್ಲರೂ ಸೇರಿ ಕಸ ಒಂದ್ಸಲ ಜಾಗೃತಿ ಮೂಡಿಸ್ಬೇಕು. ಅದನ್ನ ರೋಡಿನ ಮುಖಾಂತರ ಹೋಗಿ ನಿಮ್ಮ ಕಸ ರಾತ್ರಿ ಹೊರಗಡೆ ಹಾಕಂಗಿಲ್ಲ, ನಿಮ್ಮ ಕಸ ನಿಮ್ಮ ಅಂಗಡಿ ಹತ್ರ ಇಟ್ಕೋಬೇಕು, ಮುಂಜಾನೆ ಗಾಡಿ ಬರ್ತತೆ, ಗಾಡಿ ಒಳಗೆ ಹಾಕ್ಬೇಕು.
ನಿಜ ನಿಜ, ಹೌದು ಹೌದು ಹೌದು.
ನೀವು ಅಂಗಡಿ ಬಂದ್ ಮಾಡ್ಕೊಂಡು ಹೋಗಿಂದ ನೀವು ಹೊರಗಡೆ ಚೆಲ್ತೀರಿ, ಚೆಲ್ಲಂಗಿಲ್ಲ. ಆ ನಮ್ಮ ಏನ ಇದಾವ ಮುಂಜಾನೆ ಎದ್ದು ನಾವು ಪೌರ ಕಾರ್ಮಿಕರು ಪಾಪ ಬೆಳಗ್ಗೆ ಮುಂಜಾನೆ ಎದ್ದು ಐದುವರೆಗೆ ಬಂದು ಕಸ ಹೊಡ್ಕೊಂಡ್ ನಿಂದಿರ್ತಾರ. ಅದನ್ನ ಆದಷ್ಟು ಕಸ ನೋಡ್ತೀನಿ ಅಂದ್ರೆ ಸಿಗಬಾರ್ದು ಊರಾಗ. ಆ ರೀತಿ ಮುಂಜಾನೆ ಎದ್ದು ಕೂಡಲೇ ಒಂದೊಂದು ಅಂಗಡಿ ಮುಂದೆ ಒಂದೊಂದು ರಾಶಿ ಬಿದ್ದಿರ್ತೈತೆ ಡಬ್ಬಿ.
ಇವೆಲ್ಲ ನಿಜವಾಗ್ಲೂ ಸರ್ ನನಸಾಗ್ತವ ನೀವ್ ಹೇಳ್ತಾ ಇರೋದು ಈಗ
ಸರ್ ಮನಸ್ಸು ಮಾಡಿದ್ರೆ ಏನ್ ದೊಡ್ಡ ಒಂದು ತಿಂಗಳಲ್ಲಿ ಸುಧಾರಣೆ ಆಗ್ಬೋದು.
ಇವೆಲ್ಲ?
ನಗರಸಭೆ ಅಧ್ಯಕ್ಷರು, ಕಮಿಷನರ್, ಶಾಸಕರು, ಸಂಸದರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮನಸ್ಸು ಮಾಡಿದ್ರೆ ಒಂದು ತಿಂಗಳಲ್ಲಿ ನಮ್ಮ ನಗರ ಸೌಂದರ್ಯೀಕರಣ ಇವ್ರು ಮನಸ್ಸು ಮಾಡ್ಬೇಕು. ನಾವು ಏನ್ ಮಾಡಕ್ಕಲ್ಲ.
ಎಸ್, ನೋಡ್ತಾ ಇದ್ರಿ ಒನ್ not eight ಮಾನಿ
ನಾನು ಅವ್ರೆಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೇನೆ ಅಷ್ಟೇ.
ನಮ್ಮ ಭಾರತ್ ಒನ್ ಕೊಪ್ಪಳ ನ್ಯೂಸ್ ಮುಖಾಂತರ ಎಲ್ಲ ಅಧಿಕಾರಿಗಳಿಗೆ ಒನ್ not eight ಮಾನಿ ಪಾಷ ಅವರು ಮನವಿ ಮಾಡ್ಕೊತಾ ಇದ್ದಾರೆ. ಬಹಳಷ್ಟು ಕನಸು ಕಾಣ್ತಾ ಇದ್ದಾರೆ ಅವರು. ದಯವಿಟ್ಟು ನಮ್ಮ ಮನವಿ ಏನಂತಂದ್ರೆ, ಇಲ್ಲಿ ಯಾರನ್ನು ವಿರೋಧ ಮಾಡೋಕ್ಕೋಸ್ಕರ ನಾವು ಇವತ್ತು ಡಿಬೇಟ್ ಅನ್ನ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ,
ನಮ್ಮ ಉದ್ದೇಶ ಇವತ್ತು ಮುಗ್ಧ ಅಮಾಯಕ ಜನರಿಗೆ, ಯಾರೆಲ್ಲ ಸಾರ್ವಜನಿಕರು, ಹಿರಿಯ ನಾಗರಿಕರು ಇವರೆಲ್ಲ ಸಂಚರಿಸ್ತಕ್ಕಂತ ಸಂದರ್ಭ ಇದೆ. ದಯವಿಟ್ಟು ನೀವು ಸುಧಾರಣೆ ಮಾಡ್ಲೇಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ವಿ ಸರ್. ಕಾರ್ಯಕ್ರಮಕ್ಕೆ ನಮ್ಮ ಭಾರತ್ ಒನ್ ಕೊಪ್ಪಳ ನ್ಯೂಸ್ ಸ್ಟುಡಿಯೋಗೆ ಬಂದು ನಿಮ್ಮ ಕೆಲವು ಅಭಿಪ್ರಾಯ ಹಂಚ್ಕೊಂಡ್ರಿ, ಅದ್ರ ಜೊತೆಗೆ ಆ ಕೆಲಸಗಳನ್ನ ಮಾಡಿಸಿದ್ರಿ. ಬಹಳ ಹೆಮ್ಮೆಯಿಂದ ಆ, ನಿಮ್ಮನ್ನ ಬೀಳ್ಕೊಡ್ತಾ ಇದೀವಿ. ಧನ್ಯವಾದಗಳು ಸರ್.
ತುಂಬಾ ತುಂಬಾ ಧನ್ಯವಾದಗಳು. ನಮಗೂ ಏನಾದರೂ ಸ್ವಲ್ಪ ಎಮೋಷನಲಿ ಎರಡು ಮಾತು ಹೆಚ್ಚು ಕಡಿಮೆ ಆಗೋದು, ಸಾರ್ವಜನಿಕರು ಮತ್ತೆ ಅಧಿಕಾರಿ ಏನು ತಪ್ಪು ತಿಳ್ಕೋಬಾರ್ದು, ಅನ್ಯತೆ ಭಾವಿಸಬಾರ್ದು.
ಧನ್ಯವಾದ. ಎಕ್ಸೆಪ್ಟ್ ಮಾಡ್ತಾರೆ ಹೃದಯವಂತರು ಸರ್.
ಏನ್ ನಾನು ಯಾಕಂದ್ರೆ ನನ್ನ ಸಿಟಿ ಇಡೀ ಡೆವಲಪ್ಮೆಂಟ್ ಇವರು ಯಾರ್ಯಾವ ಜನ ಅಧಿಕಾರಿ ಕೈಯಾಗ ಐತೆ ಪರ್ಸನಲ್ಲಿ.
ನಮ್ ಪರ್ಸನಲ್ ಪರ್ಸನಲಿ ಪರ್ಸನಲ್ ತಗೊಂಡಿದ್ರಿ, ಪರ್ಸನಲ್ ತಗೊಂಡಿದ್ರಿ.
ಅದು ನಾನು ಅಧಿಕಾರಿ ವರ್ಗ ಮತ್ತು ಅವ್ರೆಲ್ಲರಿಗೆ ಜನಪ್ರತಿನಿಧಿಗೆ ನಾನು ರಿಕ್ವೆಸ್ಟ್ ಮಾಡ್ಕಿದ್ದೀನಿ, ಇದನ್ನ ಅದನ್ನ ನೀವು ಪರ್ಸನಲಿ ತಗೊಳ್ರಿ.
ಪರ್ಸನಲಿ ತಗೊಂಡಾಗ ಈ
ಒಂದು ತಿಂಗಳಾಗ ನಮ್ಮ ಸಿಟಿ ಹೈಟೆಕ್ ಆಗ್ಲಿಲ್ಲ ಅಂದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನೀವು ಮನಸ್ಸು ಮಾಡ್ಬೇಕಂತ ನನ್ನ ಮನವಿ. ಇಷ್ಟ ಹೇಳಿ ನನಗೆ ಮಾತಾಡಕ್ಕೆ ನಮ್ಮ ಮಂಜು ಬಿ ತೋಟಗಾರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಮತ್ತು ನಮ್ಮ ಎಲ್ಲ ಅಧಿಕಾರಿ ವರ್ಗದವರಿಗೆ ನಾನು ಏನಾರ ಎಮೋಷನಲಿ ಅಲ್ಲಿ ಮಾತು ಮಾತಾಡಿದ್ರೆ ಅದಕ್ಕೆ ಏನ್ ಬೇಜಾರು ಮಾಡ್ಕೋದು, ಅನ್ಯತೆ ಭಾವಿಸ್ಬಾರ್ದು, ದಯವಿಟ್ಟು ಕ್ಷಮಿಸಿರಿ. ಇಷ್ಟ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.